ಜಯ ಕರ್ನಾಟಕ ಸಂಘಟನೆ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಘಟಕದ ವತಿಯಿಂದ ಭಾರತೀಯ ಸಂವಿಧಾನ ದಿನಾಚರಣೆಯನ್ನ ಆಚರಿಸಲಾಯಿತು. ಹರಿಹರದ ಹರಪನಹಳ್ಳಿ ಸರ್ಕಲ್ ಡಾಕ್ಟರ್ ಭೀಮರಾವ್ ಸಿಟಿ ಆಟೋ ನಿಲ್ದಾಣದಲ್ಲಿ ಆಚರಣೆ ಮಾಡಲಾಯಿತು.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಎಸ್ ಗೋವಿಂದ್, ತಾಲೂಕು ಉಪಾಧ್ಯಕ್ಷರಾದ ಆನಂದ್ ಎಂಆರ್, ಸುನಿಲ್ ಕುಮಾರ್ ಸಿಎಚ್ ಮತ್ತು ಸಂಘಟನಾ ಕಾರ್ಯದರ್ಶಿ ಮಧು ಎಂ, ವಿಜಯ್, ಅರ್ಜುನ್, ಜೀವನ್, ದುರ್ಗಪ್ಪ, ಇರ್ಫಾನ್, ಅರುಣ್, ಸಾಧಿಕ್, ರಾಜೇಶ್, ಸಂತೋಷ್, ಪ್ರಶಾಂತ್, ಸಂಜೀವಪ್ಪ, ದಾದಾಪೀರ್, ಶಂಕರ್ ಉಪಸ್ಥಿತರಿದ್ದರು. ವರದಿ SM Zakir, AB News Kannada, bureau chief, Harihara.
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ.
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ.
ದಿಕ್ಕು ದಿಕ್ಕಿಗೂ ಹೊಂಗಿರಣ ಬೀರಿದ
ಗುರುವೇ ಅಂಬೇಡ್ಕರ.